ವಿಧಿ ನಿಯಮದಂತೆ ದುರ್ಗಾ ಶರತ್ ಮದುವೆಯಾಗಿದ್ದಾರೆ. ದೇವರ ಸಮ್ಮುಖದಲ್ಲೇ ಶರತ್ ದುರ್ಗಾಗೆ ತಾಳಿ ಕಟ್ಟಿದ್ದಾನೆ. ಆದ್ರೆ ಈ ಮದುವೆಯಿಂದಾಗಿ ಹಿತಾ ಬೇಜಾರು ಮಾಡ್ಕೊಂಡಿದ್ದಾಳೆ. ಶರತ್ ಜೊತೆ ಮಾತು ಬಿಟ್ಟಿದ್ದ ಹಿತಾ ಈಗ ದುರ್ಗಾ ಜೊತೆ ಕೂಡ ಮಾತಾಡ್ತಿಲ್ಲ. ಇವೆಲ್ಲದರ ಮಧ್ಯೆ ಹಿತಾಗೆ ಅಮ್ಮನ ರಹಸ್ಯ ಗೊತ್ತಾಗಿದೆ. ಈ ಮದುವೆ ನಡೆಯಲು ಅಂಬಿಕಾ ಕಾರಣ ಅನ್ನೋದು ರಿವೀಲ್ ಆಗಿದೆ. ಇದೀಗ ಹಿತಾ ಅಮ್ಮ ನನ್ ಜೊತೆ ಮಾತನಾಡು, ಹಗ್ ಮಾಡು ಅಂತ ಕೇಳಿಕೊಂಡಿದ್ದಾಳೆ. ಅಂಬಿಕಾ ಕೂಡ ಹಿತಾ ಮುಂದೆ ಬಂದಿದ್ದಾಳೆ. ಹಾಗಾದ್ರೆ ಅಂಬಿಕಾ ಸಾವಿನ ಸತ್ಯ ಮಗಳ ಮುಂದೆ ರಿವೀಲ್ ಆಗುತ್ತಾ? ಶರತ್ ದುರ್ಗಾಳನ್ನ ಒಪ್ಪಿಕೊಳ್ತಾನಾ? ಸೀರಿಯಲ್ ಅಲ್ಲಿ ಮುಂದೇನ್ ಟ್ವಿಸ್ಟ್ ಕಾದಿದೆ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರೋ NaaNinnaBidalaare serial ಈಗ ರೋಚಕ ತಿರುವು ಪಡ್ಕೊಂಡಿದೆ. ಶರತ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದ ಮಾಯಾ ಪ್ಲಾನ್ ಉಲ್ಟಾ ಆಗಿದೆ. ಅಂಬಿಕಾ ಹಾಗೂ ದೇವಿಯ ಮುಂದೆ ನಿಂತು ದುರ್ಗಾ ಶರತ್ ಮದುವೆ ಮಾಡಿಸಿದ್ದಾರೆ. ಶರತ್ ತಾಳಿ ಕಟ್ತಾ ಇದ್ದಂತೆ ದುಷ್ಟರು ಶಕ್ತಿ ಕಳ್ಕೊಂಡ್ರೆ ಅಂಬಿಕಾ ಶಕ್ತಿ ಡಬಲ್ ಆಗಿದೆ. ಆದ್ರೆ ಈ ಮದುವೆ ಹೇಗಾಯ್ತು, ಮಾಯಾ ಪ್ಲೇಸ್ಗೆ ದುರ್ಗಾ ಹೇಗೆ ಬಂದ್ಲು ಅನ್ನೋದು ಶರತ್ನ ಇನ್ನೂ ಕಾಡ್ತಾ ಇದೆ. ಇತ್ತ ಇಷ್ಟು ದಿನ ತನ್ನೊಂದಿಗೆ ಇದ್ದಿದ್ದು ಶರತ್ ಹೆಂಡತಿ ಅಂಬಿಕಾ ಅನ್ನೋದು ದುರ್ಗಾಗೆ ಗೊತ್ತಾಗಿದೆ. ಈ ವಿಚಾರನ ಶರತ್ಗೆ ಹೇಳಿದ್ರು ಆತ ನಂಬ್ತಾ ಇಲ್ಲ. ದುರ್ಗಾ ಮೋಸದಿಂದಲೇ ಮದುವೆ ಆಗಿದ್ದಾಳೆ ಅಂತ ಆತ ಅನ್ಕೊಂಡಿದ್ದಾನೆ. ಇನ್ನು ಹಿತಾ ಕೂಡ ಈ ಮದುವೆಯಿಂದ ಬೇಜಾರು ಮಾಡ್ಕೊಂಡಿದ್ದಾಳೆ. ದುರ್ಗಾ ಜೊತೆ ಕೂಡ ಮಾತು ಬಿಟ್ಟಿದ್ದಾಳೆ. ಆದ್ರೀಗ ದುರ್ಗಾ ಹಿತಾ ಬಳಿ ನಡೆದ ವಿಚಾರ ತಿಳಿಸಿದ್ದಾಳೆ. ತನ್ನನ್ನ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದು ಅಂಬಿಕಾ ಅಂತ ಹೇಳಿದ್ದಾಳೆ. ಅಂಬಿಕಾ ತನ್ನನ್ನ ಈ ಮನೆಗೆ ಕರ್ಕೊಂಡ್ ಬಂದಿದ್ದು, ಇಷ್ಟು ದಿನ ಆಕೆ ಜೊತೆಯೇ ಮಾತನಾಡಿದ್ದು ಅಂತ ದುರ್ಗಾ ಶರತ್ ಬಳಿ ಎಷ್ಟು ಸಲ ಹೇಳಿದ್ರು ಆತ ಇದನ್ನ ನಂಬಲು ರೆಡಿ ಇಲ್ಲ. ಆಕೆ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾನೆ. ಹೀಗಾಗಿ ದುರ್ಗಾಗೆ ಡಿವೋರ್ಸ್ ಕೊಡಲು ಮುಂದಾಗಿದ್ದಾನೆ. ಲಾಯರ್ ಆಫೀಸ್ಗೆ ಹೋಗಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾನೆ. ಅಷ್ಟೊತ್ತಿಗೆ ಅಂಬಿಕಾ ತನ್ನನ್ನ ಸಾಯಿಸಿದ್ದು ಮಾಯಾ, ಹಿತ ಜೀವಕ್ಕೆ ಅಪಾಯ ಇದೆ ಅಂತ ಕನ್ನಡಿ ಮೇಲೆ ಬರೆದಿದ್ಲು. ಇದನ್ನ ದುರ್ಗಾ ಓದಿದ್ದಾಳೆ. ಹೀಗಾಗಿ ದುರ್ಗಾ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಲು ಒಪ್ಪಿಲ್ಲ. ಆದ್ರೀಗ ದುರ್ಗಾ ಹಿತಾ ಬಳಿ ತನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು ಅಂಬಿಕಾ ಅಂತ ಹೇಳಿದ್ದಾಳೆ. ಇದನ್ನೆಲ್ಲ ಅವರು ಮಾಡಿಸಿದ್ದು ನಿನಗೋಸ್ಕರವೇ ಅಂತಾನೂ ಹೇಳಿದ್ದಾಳೆ. ದುರ್ಗಾ ಮಾತನ್ನ ಕೇಳಿದ ಹಿತ, ನಿನ್ಗೆ ನಿಜ ಅಮ್ಮ ಕಾಣಿಸ್ತಾಳಾ, ಅಮ್ಮ ಈ ಮನೆಯಲ್ಲೇ ಇದ್ದಾಳಾ ಅಂತ ಕೇಳಿದ್ದಾಳೆ. ಅಮ್ಮ ನೀನು ನನಗೆ ಬೇಕು, ಹಗ್ ಮಾಡು ಅಂತ ಕೇಳಿಕೊಂಡಿದ್ದಾಳೆ. ಆದ್ರೆ ಅಂಬಿಕಾ ಅಲ್ಲಿಗೆ ಬಂದ್ರೂ ಹಿತಾ ಕಣ್ಣಿಗೆ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಹಿತ ಕಣ್ಣೀರು ಹಾಕಿದ್ದಾಳೆ. ಅಮ್ಮ ಬೇಕು ಅಂತ ಹಿತ ಜೋರಾಗಿ ಅತ್ತಿದ್ದಾಳೆ. ಆಗ ಅಂಬಿಕಾ ಆತ್ಮ ಮಗಳನ್ನ ಅಪ್ಪಿಕೊಳ್ಳಲು ಬಂದಿದೆ. ಆದ್ರೆ ಇದು ಸಾಧ್ಯವಾಗಿಲ್ಲ. ಮಗಳ ಪರಿಸ್ಥಿತಿ ಕಂಡು ಅಂಬಿಕಾ, ಶರತ್ ಕೂಡ ಬೇಜಾರು ಮಾಡ್ಕೊಂಡಿದ್ದಾರೆ. ಇದೀಗ ಈ ಸೀನ್ ವೀಕ್ಷಕರ ಮನ ಮುಟ್ಟಿದೆ. ಹಿತಾ ಆಕ್ಟಿಂಗ್ಗೆ ಭೇಷ್ ಅಂದಿದ್ದಾರೆ ವೀಕ್ಷಕರು. ಇದೀಗ ಅಂಬಿಕಾ ಶರತ್ ದುರ್ಗಾಳನ್ನ ಒಂದು ಮಾಡೋದಾಗಿ ಪಣ ತೊಟ್ಟಿದ್ದಾಳೆ. ಮಗಳ ಮುಂದೆ ಅಂಬಿಕಾ ಪ್ರತ್ಯಕ್ಷ ಆಗ್ತಾಳಾ? ತನ್ನನ್ನ ಸಾಯಿಸಿದ್ದು ಶರತ್ ಅಲ್ಲ, ಮಾಯಾ ಅನ್ನೋದನ್ನ ಮಗಳಿಗೆ ಮನವರಿಕೆ ಮಾಡ್ತಾಳಾ? ಇದರಿಂದಾಗಿ ಅಪ್ಪ ಮಗಳು ಒಂದಾಗ್ತಾರಾ? ಮಗಳಿಗಾಗಿ ಶರತ್ ದುರ್ಗಾಳನ್ನ ಒಪ್ಪಿಕೊಳ್ತಾನ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ನಿಂದ ಕೂಡಿದೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.